ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಇದು ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಯಾವ ಡೇಟ್ ಅಂತ ಹೇಳಿದ್ರೆ ಏಪ್ರಿಲ್ 22 ಇವತ್ತು ನಾನು ಅಪ್ಲೋಡ್ ಮಾಡ್ತಿರೋದು. ಆ್ಯಕ್ಚುಲಿ ಇವತ್ತು ಡೇಟ್ ಎಷ್ಟಪ್ಪ ಮರ್ತೇ ಹೋಯಿತು, 28, ಸಾರಿ 26. ಇವತ್ತು ಎಡಿಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಾಳೆ ಅಪ್ಲೋಡ್ ಮಾಡ್ತೀನಿ ನಾನು 27ಗೆ. ಸೊ ಇಷ್ಟು ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾರು ಏನೂ ಅಂದ್ಕೊಳ್ಬೇಡಿ. ಆ್ಯಕ್ಚುಲಿ ಎಡಿಟಿಂಗ್ ಮಾಡೋದಕ್ಕೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆಯೇ ಮಳೆ ಸ್ಟಾರ್ಟ್ ಆಗಿದೆ. ನಾನು ಈವ್ನಿಂಗ್ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಸ್ಟಾರ್ಟ್ ಆಗಿದೆ, ಸೊ ಸ್ವಲ್ಪ ಸ್ವಲ್ಪ ಜೋರಾಗಿ ಬರ್ಬೋದು ಅಂತ ಅನಿಸುತ್ತೆ.
ಫ್ರೆಂಡ್ಸ್, it's rainy, ಮಳೆ ಬರ್ತಾ ಇದೆ ಇವಾಗ. ಈ ವರ್ಷದ ಸ್ವಲ್ಪ ದೊಡ್ಡ ಮಳೆ ಅಂತಾನೆ ಹೇಳ್ಬೋದು. ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಎಷ್ಟು ಜೋರಾಗಿ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಮಳೆ ಬರುತ್ತೆ ಅಂದ್ರೆ ಅದ್ರಲ್ಲಿ ಆಗೋ ಖುಷಿನೇ ಬೇರೆ. ಸಖತ್ ಖುಷಿ ಆಗುತ್ತೆ ಮಾತ್ರ. ಗುಡುಕ್ತಾ ಇದೆ ಜೊತೆಗೆ. ಎಷ್ಟು ಮಳೆ ಬರುತ್ತೆ ಅಂತ ಗೊತ್ತಿಲ್ಲ, ಜೋರಾಗಿ ಬಂದ್ರೆ ಖುಷಿನೇ. ಗುಡುಕ್ತಾ ಇದೆ ಫ್ರೆಂಡ್ಸ್. ಗುಡುಗುವಾಗ ಮಿಂಚುವಾಗ ಜಾಸ್ತಿ ಮೊಬೈಲ್ ಫೋನ್ ಯೂಸ್ ಮಾಡಬಾರ್ದು. ಬಿಸಿಲು ಕಾದು ಕಾದು ಮಳೆ ಬಂದಾಗ ಮಣ್ಣು ಸ್ಮೆಲ್ ಬರುತ್ತಲ್ಲ, ಸಖತ್ ಚೆನ್ನಾಗಿರುತ್ತೆ. ಒಂಥರ ಘಮ ಘಮ ಅನ್ಸುತ್ತೆ ಅದ್ರದ್ದು ಸ್ಮೆಲ್. ಹಾಗೆ ನಾನು ಇವತ್ತು ವ್ಲಾಗ್ನ ಅಮ್ಮನ ಮನೆಯಿಂದ ಮಾಡ್ತಾ ಇದ್ದೀನಿ. ಇಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ. ನಿಯರೆಸ್ಟೇ ಅಲ್ವಾ, ಹೋಗೋದು ಬರೋದು ಇದೇನೆ. ಅಲ್ಲಿ ಹಸ್ಬೆಂಡ್ ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಸೊ ಬ್ಯಾಂಗ್ಳೂರ್ಗೆ ಹೋಗೋ ತನಕ ಅಲ್ಲಿ ಸ್ವಲ್ಪ ದಿನ ಇಲ್ಲಿ ಸ್ವಲ್ಪ ದಿನ ಹಾಗೆ ಟೈಮ್ ಸ್ಪೆಂಡ್ ಮಾಡೋದು. ನನಗೂ ಬೋರ್ ಆಗಬಾರ್ದಲ್ವಾ, ಬೇಜಾರೆಲ್ಲ ಕಳಿಬೇಕಲ್ಲ, ಹಾಗೆ ಖುಷಿ ಆಗತ್ತೆ ಮಳೆ ಬರೋದು ನೋಡಿದ್ರೆ ಮಾತ್ರ.
ನಾವು ಮಳೆನ ಅಳಿತೀವಿ, ಮನೇಲೇ ಮೆಜರ್ಮೆಂಟ್ ಮಾಡೋದನ್ನ ಇಟ್ಕೊಂಡಿದ್ದೀವಿ. ಸೊ ಎಷ್ಟು ಮಳೆ ಆಗಿದೆ ಅಂತ ನೋಡಬೇಕು. ಆಮೇಲೆ ಮಳೆ ನಿಂತ ಮೇಲೆ ನೋಡ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್ ಎಷ್ಟಾಗಿದೆ ಅಂತ.
ಮಳೆ ಸ್ಟಾಪ್ ಆಗಿದೆ. ಆ್ಯಕ್ಚುಲಿ 40 ಸೆಂಟ್ ಆಗಿದೆ, 40 ಸೆಂಟ್. 50 ಸೆಂಟ್ ಆದರೆ ಹಾಫ್ ಇಂಚ್ ಅಂತ ಮಳೆ. 1 ಇಂಚ್ ಮಳೆ ಆಗಬೇಕು ಅಂತ ಹೇಳಿದ್ರೆ 100 ಸೆಂಟ್ ಆಗಬೇಕು. ಸೊ 40 ಸೆಂಟ್ ಅಷ್ಟೇ ಮಳೆ ಆಗಿರೋದು. ಹಾಫ್ ಇಂಚಸ್ಗೆ ಇನ್ನೂ 10 ಸೆಂಟ್ ಕಡಿಮೆನೇ ಆಗಿದೆ. ಮಳೆ ಎಲ್ಲ ಸ್ಟಾಪ್ ಆದಮೇಲೆ ಹೊರಗಡೆ ಓಡಾಡಿದ್ರೆ ಒಂಥರ ಖುಷಿ ಅನಿಸುತ್ತೆ, ಫುಲ್ ಕೂಲ್ ಕೂಲ್ ಅನಿಸುತ್ತೆ.
ಪಾರ್ಥೇನಿಯಂ ಗಿಡ ತಿಂದವೆ ಪದನಗ. ಓಯ್, ಮಳೆ ಬಂದು ಭಾರಿ ಖುಷಿಯಾಗಿ ಊಟುಟ್ಕೊಂಡು.
ಬಂದುಬಿಟ್ಟು ಮನುಷ್ಯರಿಗೆ ಮಾತ್ರ ಅಲ್ಲ, ಪಾಪ ಇವರು ಪ್ರಾಣಿಗಳಿಗೂ ಕೂಡ ಸಖತ್ ಖುಷಿಯಾಗ್ಬಿಟ್ಟಿದೆ ನೋಡಿ. ಆ ಕೊಂಬಲ್ಲಿ ಮಣ್ಣನ್ನೆಲ್ಲ ಕುತ್ಬಿಟ್ಟು ಫೇಸ್ಗೆಲ್ಲ ಮಣ್ಣು ಮೆತ್ಕೊಬಿಟ್ಟಿದ್ದಾರೆ ಇವರಿಬ್ಬರೂ.
ಅಯ್ಯಯ್ಯೋ, ಇವಳೆಂತಪ್ಪ ಹಿಂಗೆ ಬರ್ತುಟು
ಇವಳು ಜಾಸ್ತಿ ಮೆತ್ಕೊಂಡಿದ್ದಾಳೆ. ಅವಳ ಹೆಸರೇನು ಗೌರಿ ಅಂತ. ಹಾಗೆಯೇ ಡ್ಯಾಡಿಗೆ ದನಗಳಂದರೆ ತುಂಬ ಇಷ್ಟ. ಅವರೇ ಫುಲ್ಲು ನೋಡ್ಕೊಳ್ಳೋದು ಮಾಡೋದು ಎಲ್ಲ.
ಜೋಡಿಲಿ ನಿಂತದ್ದು ಬೇಕಾ?
ನಿತ್ತವೆ.
ಹೌದೌದು.
ಓ ಫ್ರೆಂಡ್ಸ್, ಮಳೆ ಬಂದು ಸ್ಟಾಪ್ ಆಗಿದೆ. ದನಗಳಿಗೂ ಪಾಪ ಫುಲ್ ಖುಷಿ ಆಗ್ಬಿಟ್ಟಿದೆ. ಮಣ್ಣಲ್ಲೆಲ್ಲ ಗುದ್ಕೊಂಡು ಮುಖ ಎಲ್ಲ ಫುಲ್ ಕಪ್ಪು ಕಪ್ಪು ಬ್ಲ್ಯಾಕ್ ಬ್ಲ್ಯಾಕ್ ಮಾಡ್ಕೊಂಡ್ಬಿಟ್ಟಿದೆ, ಮಣ್ಣೆಲ್ಲ ಮೆತ್ಕೊಂಡ್ಬಿಟ್ಟಿದೆ.
ಬೇಗ ಬೇಗ ಇನ್ನು ಹಂಚಾಕನ ಜನ ಅಲ್ಲೇ ಗುದ್ದಾಟ ಶುರು ಮಾಡಿಬಿಟ್ಟವೆ.
ಹ್ಞೂ, ಇನ್ನೊಂದು ಸ್ವಲ್ಪ ಮಳೆ ಬಂದರೆ, ವೀಕ್ಲಿ ಒಂದು 2 ಟೈಮ್ಸ್ ಈ ಥರ ಮಳೆ ಬರಬೇಕು ಫ್ರೆಂಡ್ಸ್. ಸಖತ್ತು ಖುಷಿ ಅನಿಸುತ್ತೆ. ಹಾಗೆ ಬೆಳೆ ಏನು ಶುಂಠಿ ಬೇರೆಲ್ಲ ಏನು ಬೆಳೆ ಬೆಳೆದಿರ್ತಾರೆ, ಅದಕ್ಕೂ ಅಷ್ಟೇ ತುಂಬ ಒಳ್ಳೆಯದು. ಇಲ್ಲಿ ಅಮಟೆಕಾಯಿ ಬಿಟ್ಟಿದೆ. ಇಲ್ಲಿ ಚಿಕ್ಕ ಚಿಕ್ಕ ಕಾಯಿ ಕಾಣಿಸ್ತಿರ್ಬಹುದು ನೋಡಿ, ಅಮಟೆಕಾಯಿ ಅಂತ ಹೇಳ್ತಾರೆ. ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಎಲ್ಲಿಂದ ಕಾಯಿ ಕಾಣಿಸ್ತಾ ಇದೆ ಅದು. ಇದೇನೆ ಅಮಟೆಕಾಯಿ ಅಂತ ಹೇಳ್ತಾರೆ. ಇದು ಇಷ್ಟು ಸೈಜ್ ಇದೆಯಲ್ಲ, ಈ ಸೈಜ್ ಇದ್ದಾಗ ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ದಪ್ಪ ಆದಮೇಲೂ ಹಾಕ್ಬೋದು. ಮತ್ತು ಇದನ್ನು ನೀವು ನೀರಲ್ಲಿ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಅದು ನೆನೆಯುತ್ತಲ್ಲ ಉಪ್ಪಲ್ಲೇ, ಒಂದು 2 ಮಂತ್ಸ್ 3 ಮಂತ್ಸ್ ಆದಮೇಲೂ ಒಂದು ವರ್ಷ ತನಕ ಇಟ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ಯೂಸ್ ಮಾಡ್ತಾರೆ. ನಮ್ಮ ಮನೆ ಹಿಂದೆ ಹಿಂದೆ ಈ ಥರ ಇದೆ. ಆಂಟಿ ಪಾಪು ನಿಂತ್ಕೊಂಡು ಕೂತ್ಕೊಂಡಿದ್ದಾರೆ. ಫ್ರೆಂಡ್ಸ್, ಈ ಮರದಲ್ಲಿ ಯಾವಾಗ್ಲೂ ಅಷ್ಟೇ ಪ್ರತಿ ವರ್ಷ ತುಂಬ ಮಾವಿನ ಹಣ್ಣು ಬಿಡ್ತಾ ಇತ್ತು. ಬಟ್ ಈ ವರ್ಷ ಒಂದೇ ಒಂದು ಕಾಯಿ ಕೂಡ ಬಿಟ್ಟಿಲ್ಲ. ಒಂದು ಸಿಂಗಲ್ ಮಾವಿನಕಾಯಿ ಕೂಡ ಬಿಟ್ಟಿಲ್ಲ ಈ ಸಲ. ಏಯ್ ಡೈಸಿ, ಇದು ಏಲಕ್ಕಿ ಗಿಡ. ನಾನು ಫಸ್ಟು ವ್ಲಾಗಲ್ಲಿ ತೋರಿಸಿದ್ದೀನಿ, ಫಸ್ಟ್ ವೀಡಿಯೋದಲ್ಲಿ. ಸೊ ಏಲಕ್ಕಿ ಹೂವು ಕೂಡ ಹೋಗಿದೆ ಇಲ್ಲಿ. ಇಲ್ಲಿ ವೈಟ್ ಕಾಣಿಸ್ತಿದೆಯಲ್ಲ, ಇದು ಏಲಕ್ಕಿ ಹೂವಿದು. ಸೊ ಅದು ಯಾವ ಥರ ಬಿಟ್ಟಿದೆ ಅಂತ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಇದಕ್ಕೆ ಯಾವಾಗಲೂ ನೀರಿರಬೇಕು ಏಲಕ್ಕಿಗೆಲ್ಲ, ಫುಲ್ ತಂಪಾಗಿರಬೇಕು ವೆದರು, ಮತ್ತು ಭೂಮಿ ಕೂಡ ಫುಲ್ ತಂಪಾಗಿರಬೇಕು, ನೀರು ಹಾಕ್ತಾನೇ ಇರಬೇಕು ಯಾವಾಗಲೂ. ಇಲ್ಲ ಅಂತ ಹೇಳಿದ್ರೆ ಬಿಡಲ್ಲ ಅದು. ಗಾಳಿ ಬೀಸ್ತಾ ಇದೆ, ಮಳೆ ಆಗೋ ಸೂಚನೆನೇ ಅನಿಸುತ್ತೆ ಇನ್ನು.